ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ.
DK Shivakumar ಅಂದ್ರೆ ಅದಕ್ಕೊಂದು ಕಲ್ಪನೆ ಇದೆ. ನೀವು ಇಷ್ಟು ನಯ ವಿನಯ ಹೆಂಗೆ ಬಂದ್ಬಿಡುತ್ತೆ ಸರ್ ಅದು ಇದು ಸಡನ್ ಆಗಿ? DK Shivakumar ಅವರೀಗ ಕಾಣುವ ಕುರ್ಚಿಗೆ ಹಂಬಲಿಸಿದೆ ಮನ, ಕೂರಬಲ್ಲನೆ ಒಂದು ದಿನ, ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ.
ನಾನು ನಿಮ್ಮೆಲ್ಲರೂ ಕೂಡ ನಮ್ರತೆಯಿಂದ ಕೈ ಮುಗಿದು ಕೇಳ್ಕೊಳ್ತೇನೆ. CWC ಎಲ್ಲ ಅರ್ಜಿ ಎತ್ಕೊಂಡೋಗಿ ಹಾಕ್ತೀನಿ. ರಿವೈಸ್ಡ್ DPR ಕೂಡ ಸಲ್ಲಿಸ್ತಾ ಇದ್ದೀನಿ. ನೀವೆಲ್ಲ ಸೇರಿ ನೀವು ಮಾಡಿದ್ರೆ ಆದಷ್ಟು ಜಲ್ದಿ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂಥ ಸಂಕಲ್ಪ ಈ ತಾಯಿ ಕಾವೇರಿ ಕೊಟ್ಟಿದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು.
ಇಷ್ಟು ನಯ ವಿನಯ ಅದು ಎಲ್ಲಿಂದ ಬಂತು ಸರ್ ನಿಮ್ಗೆ?
ಎಲ್ಲ ನೀವೇ ಕಲ್ಸ್ಕೊಟ್ಟಿದ್ದಪ್ಪ, ನೀನೇ ಕಲ್ಸ್ಕೊಟ್ಟಿದ್ದು,
ಎರಡು ಕೈ ಮುಗಿದು ಹಿಂಗೆಲ್ಲ ನಯ ವಿನಯ, ಇದು ಇದು ಇದೇ DK Shivakumar, ಹೊಸ ಶಿವಕುಮಾರ ಏನು? ಒಂದು ನಿಮಿಷ ಕುತ್ಕೊಳ್ಳಿ, ಒಂದು ನಿಮಿಷ
ನೀನೇ ಕಲ್ಸ್ಕೊಟ್ಟಿದ್ದು.
ಹೊಸ ರೂಪು, ಹೊಸ ರೂಪು, ಹೊಸ ರೂಪು.
ಸರ್. ಮನೆ ಅಧ್ಯಕ್ಷರೇ, DK Shivakumar ಉತ್ತರ ಕನ್ನಡದ ಚರ್ಚೆ ನಮ್ದೇ, ನಾವೇನ್ ಬದಲಾಯಿಸ್ತಿಲ್ಲ. DK Shivakumar ಅಂದ್ರೆ ಅದಕ್ಕೊಂದು ಕಲ್ಪನೆ ಇದೆ. ನೀವು ಇಷ್ಟು ನಯ ವಿನಯ ಹೆಂಗೆ ಬಂದ್ಬಿಡುತ್ತೆ ಸರ್ ಅದು ಇದು ಸಡನ್ ಆಗಿ? ನಿಮಗೆ ಗೊತ್ತಿದೆ, ಸಿ ಅಶ್ವತ್ಥದೊಂದು ಹಾಡಿದೆ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಸೇರಬಲ್ಲನೆ ಒಂದು ದಿನ ಅಂತ ಒಂದು ಒಳ್ಳೆ ಸುಂದರವಾದ ಹಾಡು. DK Shivakumar ಅವರೀಗ ಕಾಣುವ ಕುರ್ಚಿಗೆ ಹಂಬಲಿಸಿದೆ ಮನ, ಕೂರಬಲ್ಲನೆ ಒಂದು ದಿನ, ಕೂರಬಲ್ಲನೆ ಒಂದು ದಿನ ಅಂತ ಹೊರಟಿದ್ದಾರೆ. ಹಂಗಿರ್ಬೇಕಾದ್ರೆ ಈ ನಯ ವಿನಯ ಶುರಾಯ್ತು ಅಥವಾ ನಿಜವಾಗಿ ನೀರಾವರಿ ಬಗ್ಗೆ ಶುರಾಯ್ತು, ವಿರೋಧ ಪಕ್ಷದ ಬಗ್ಗೆ ಅವರಿಗೆ ನಯ ವಿನಯ ಶುರಾಯ್ತು?
ಇಲ್ಲ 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 ಸುನೀಲ್,
ಸರ್, ನಿಮ್ಮ ಲೀಡರ್ಶಿಪ್ ಒಪ್ಕೊಂಡಿರೋ ಸರ್ ನಾವು. ನೀವು ಹೆಂಗೆ ಹಿಂಗ್ ಕೈ ಮುಗಿದು ಹಿಂಗೆ ನಯ ವಿನಯ ತೋರಿಸ್ಬಿಟ್ರೆ?
ಇಲ್ಲ ಸುನೀಲ್ಗೆ ಒಂದು ಗೊತ್ತಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಮೇಜ್ ಮೇಕ್ ಓವರ್ ಅಂತ ಒಂದು ಇರ್ತದೆ.
ಇದು ಓನ್ಲಿ ಮೇಕೆದಾಟಿಗೆ ಮಾತ್ರ, ಮೇಕೆದಾಟಿಗೆ ಮಾತ್ರ ಇದು.
ಇಮೇಜ್ ಮೇಕ್ ಓವರ್, ಅದಕ್ಕೆ ಒಂದಷ್ಟು ಜನ ಕನ್ಸಲ್ಟೆಂಟ್ಸು, ಗೈಡೆನ್ಸು ಎಲ್ಲ ಇರ್ತದೆ. ಆ ಒಂದು ಇದಾಕೊಂಡಿದ್ದೀರಲ್ಲ, ಅದು ಕೂಡ ಒಂದು ಭಾಗನ ಅದು ಅನ್ನೋ ಒಂದು ಪ್ರಶ್ನೆ.
ನಮ್ಮ ಕೇಂದ್ರದ ನೀರಾವರಿ ಮಂತ್ರಿಗಳು ಏನಿದ್ದಾರೆ, water resource minister CR Patil, ಅವ್ರಿಗೆ ಬಹಳ ಆತ್ಮೀಯ ಸಂಬಂಧ DK Shivakumar ಅವರು. ನಾನು ವಿನಂತಿ ಮಾಡ್ಕೊಂತೇನೆ, ಅದನ್ನ ನಮ್ಮ ಮೇಕೆದಾಟಿಗೆ ಕೂಡ ಸ್ವಲ್ಪ ಗಮನ ಕೊಡಿ.
ಉತ್ತರ ಕನ್ನಡ ಚರ್ಚೆ ಬನ್ನಿ.
ಅದಕ್ಕಿಂತ ಜೊತೆ ಹೆಚ್ಚಾಗಿ ಆಯ್ತು,
ಎಲ್ಲರಿಗೂ ಬೇಕು, ಕಾವೇರಿ ಬೇಕು, ಮಾದಾಯಿ ಬೇಕು, ಕೃಷ್ಣ ಬೇಕು.
ಆದ್ರೆ ಅದಕ್ಕೆಲ್ಲ
It is all our project. ಇನ್ನೇನು ಇವೆಲ್ಲ ಟೆಂಪ್ರರಿ, ನಮ್ಮೆಲ್ಲರಿಗೂ ಬೇಕು. ಅಲ್ಟಿಮೇಟ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇರೋದು ಯಾರಿಗೆ? ಜನರಿಗೋಸ್ಕರ. ಎಲ್ಲ ಸೇರಿ ಒಟ್ಟಿಗೆ ಮಾಡೋಣ.
ಆಯ್ತು.
ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು.
ಆದ್ರೆ ಇದಕ್ಕೆಲ್ಲ ಮೂಲ ಅಂತಂದ್ರೆ ದುಡ್ಡು ಬೇಕಲ್ಲ ಸರ್. ದುಡ್ಡು 1,50,000 ಕೋಟಿ ಕೊಡ್ತೇವೆ ಅಂತೇಳಿ ನೀವೇ ಹೇಳ್ತೀರಿ. ನೀವೇ ಮಾಡಿದ್ದ ಇದು ಏನು ಪ್ರಣಾಳಿಕೆ.
ಬೆಲ್ಲದವರೇ ಕಂಟಿನ್ಯೂ ಮಾಡಿ.
ನಾನು ಅದ್ರ ಬಗ್ಗೆ ಬಂದು ಮಾತಾಡ್ತೇನೆ.
ಬೆಲ್ಲದಿಗೆ 25 ನಿಮಿಷ ಆಯಿತು, ಬೇಗ ಮುಗಿಸ್ಬೇಕು.
ಆಯ್ತು ಸರ್. ನಿನ್ನೆ ನಾನು ನೋಡ್ತಾ ಇದ್ದೆ, ಎರಡೂವರೆ ಗಂಟೆ ನಮ್ಮ, ಅಲ್ಲ ಅಲ್ಲ, ಒಂದು ನಿಮಿಷ,
ಇದು ಪ್ರತಿಪಕ್ಷ ನಾಯಕರು
ಮುಖ್ಯಮಂತ್ರಿ ನಮ್ಮ ವಿರೋಧ ಪಕ್ಷದ ಧುರೀಣರು ಮಾತಾಡಿದರು.
ಅಷ್ಟೇ.
ಅದಾದ ಮೇಲೆ ಕೃಷ್ಣಪ್ಪ ಅವ್ರು ಮಾತಾಡಿದರು, ಅವರು 30 ನಿಮಿಷ ಮಾತಾಡಿದರು.
ಎಷ್ಟು ಹೊತ್ತು ಮಾತಾಡಿದರು?
1 ಗಂಟೆ ನಮ್ಮ ಶಿವಲಿಂಗೇಗೌಡರು ಮಾತಾಡಿದರು, ವಿಜೇಂದ್ರ ಅವರು ಮಾತಾಡಿದರು.
ಇಲ್ಲ ಇಲ್ಲ, 50 ಮಿನಿಟ್ಸ್.
ನಮ್ಮ ಉತ್ತರ ಕರ್ನಾಟಕದವರು ಜೊಲ್ಲೆ ಅವರು ಮಾತಾಡಿದ್ದು ಕೇವಲ 17 ನಿಮಿಷ.
ಅಲ್ಲ, ಅವರೆಲ್ಲ ಮಾತು ನಿಮ್ಮ ವಿಷಯವೇ,
ಅಲ್ಲ, ನಮ್ಗೆ ಉತ್ತರ ಕರ್ನಾಟಕದವ್ರಿಗೆ ಇಲ್ಲೂ ಕೂಡ ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ ನೀವು.
ಅನ್ಯಾಯ ಇಲ್ಲ, ಬೇಗ ಬೇಗ ಮಾತಾಡಿ ಅಂತೇಳಿ.
ಈಗ ಪ್ರಶ್ನೆ ಕೇಳಿದ್ದಕ್ಕೆ 45 ನಿಮಿಷಕ್ಕೆ 45 ನಿಮಿಷ ತೊಗೊಂಡ್ರಿ.
ಅದೇನೇ ಚರ್ಚೆ ಇತ್ತಲ್ಲ. ಈಗ ಇದು ವಿಷಯ ಡೈವರ್ಟ್ ಆಗೋದು ಬೇಗ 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 ಮುಂದುವರ್ಸ್ಕೊಂಡು ಹೋಗಿ.
ನಮಗ ನಾನು ವಿಷಯ ಡೈವರ್ಟ್ ಮಾಡ್ತಾ ಇಲ್ಲ, ಕೇವಲ ಉತ್ತರ ಕರ್ನಾಟಕದ ವಿಷಯಗಳನ್ನ ಮಾತಾಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹೆಲ್ತ್ ಬಗ್ಗೆ ನಾವು ತಗೊಂಡಿವಿ.